ನಿಲುವರಾತಹಳ್ಳಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ NCPL 2025 cricket tournament ಭವ್ಯವಾಗಿ ಜರುಗಿತು. ಶಿಡ್ಲಘಟ್ಟ ತಾಲೂಕಿನ ಎಸ್ ದೇವಗನಹಳ್ಳಿ ಸಾದಲಿ ಪಂಚಾಯಿತಿ ವ್ಯಾಪ್ತಿಯ ನಿಲುವರಾತಹಳ್ಳಿಯಲ್ಲಿ ನಡೆದ NCPL cup 2025 cricket tournament ಅದ್ದೂರಿಯಾಗಿ ನೆರವೇರಿತು. ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜನಪ್ಪ ಅವರ ಮಾರ್ಗದರ್ಶನದಲ್ಲಿ ಆಯೋಜಿಸಲಾದ ಈ ಪಂದ್ಯಾವಳಿಯಲ್ಲಿ ಈ ತಿಮ್ಮಸಂದ್ರ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಹಳ್ಳಿಗಳ ತಂಡಗಳು ಸ್ಪರ್ಧೆ ನಡೆಸಿದವು. ಈ ಪಂದ್ಯಾವಳಿಯಲ್ಲಿ ಯಂಗ್ ಟೈಗರ್ ಕುರುಬರಳ್ಳಿ ತಂಡವು ಅತ್ಯುತ್ತಮ ಪ್ರದರ್ಶನ ನೀಡುತ್ತಾ ಪ್ರಥಮ ಬಹುಮಾನ 20,000 ಗೆದ್ದುಕೊಂಡಿತು. ಎನ್ ಪವರ್ ಹಿಟ್ಟರ್ ತಂಡವು 10,000 ಎರಡನೇ ಬಹುಮಾನಕ್ಕೆ ಪ್ರಶಸ್ತಿ ಪಡೆಯಿತು. ಸೂಪರ್ ಸ್ಟಾರ್ ತಂಡವು ಮೂರನೇ ಸ್ಥಾನಕ್ಕೆ 5,000 ರು ಬಹುಮಾನ ಪಡೆದು ಆಕರ್ಷಕ ಟ್ರೋಫಿಯನ್ನು ವಶಪಡಿಸಿಕೊಂಡರು. ವಿಜೇತರಿಗೆ ಬಹುಮಾನ ವಿತರಿಸಿದ ಪುಟ್ಟು ಆಂಜನಪ್ಪ, ಗ್ರಾಮೀಣ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ಗಳು ಯುವಕರನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಭವಿಷ್ಯದ ರಾಷ್ಟ್ರಮಟ್ಟದ ಕ್ರೀಡಾಪಟುಗಳನ್ನು ರೂಪಿಸುವಲ್ಲಿ ಸಹಕಾರಿಯಾಗುತ್ತವೆ ಎಂದು ಹೇಳಿದ್ದಾರೆ. ಯುವಕರು ಕೆಟ್ಟ ಚಟಗಳನ್ನು ಮುರಿದು ಕ್ರೀಡಾಸಕ್ತರಾಗಬೇಕು ಎಂಬುದನ್ನು ಅವರು ತಳಹದಿಯಾಗಿ ಹೇಳಿದರು. ಈ ಟೂರ್ನಮೆಂಟ್ ಅನ್ನು ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಆಯೋಜಿಸಲಾಯಿತು. ನಿಲುವರಾತಹಳ್ಳಿಯ ಕ್ರಿಕೆಟ್ ಪ್ರೇಮಿಗಳಿಗೆ ಹಬ್ಬದ ಮಾಯೆಯಂತೆ ಆಯೋಜಿಸಲಾದ ಈ ಟೂರ್ನಮೆಂಟ್ ಸ್ಥಳೀಯ ಯುವ ಪ್ರತಿಭೆಗಳಿಗೆ ಒಂದು ದಿಟ್ಟ ಹೆಜ್ಜೆಯಾಗಿದೆ. ಈ ಸ್ಪರ್ಧೆಯ ಯಶಸ್ಸು ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಕ್ರೀಡಾ ಸಂಸ್ಕೃತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಸಹಕಾರಿಯಾಗಲಿದೆ. ಕಾರ್ಯಕ್ರಮದಲ್ಲಿ ಎನ್ ಕೃಷ್ಣ, ಗುಂಡಣ್ಣ, ಪೆದ್ದಪ್ಪಯ್ಯ, ಮುನಿವೆಂಕಟಪ್ಪ, ಗೌಡನಹಳ್ಳಿ ಮಂಜುನಾಥ್, ಸತೀಶ್, ಗೋವರ್ಧನ್, ಗೋವಿಂದಣ್ಣ, ವೆಂಕಟಸ್ವಾಮಿ, ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ರಮೇಶ್, ಚಿಲ್ಕನಲ್ಪು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ರವಿಚಂದ್ರ, ದೇವಗನಹಳ್ಳಿ ರಮೇಶ್, ಹನುಮಂತ, ನಾರಾಯಣಪ್ಪ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಗಣ್ಯರು ಹಾಗೂ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Gangadhara.
ಅಣ್ಣ, ಚಾಂಪಿಯನ್ ಒಂದು ಫೋಟೋ ನೀಟಾಗಿ.
ಎಲ್ಲ ಮುಖಂಡರು, ಯುವಕರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದಿಸೋಣ. ಯಾಕಂದ್ರೆ ಅವರೆಲ್ಲ ಇದ್ರೆ ನಮಗೆ ಇನ್ನಷ್ಟು ಎಂಕರೇಜ್ ಆಗ್ತದೆ, ತಾವು ಇನ್ನೊಂದಷ್ಟು ಮುಂದೆ ಹೋಗೋದಕ್ಕೆ ದಾರಿ ಆಗ್ತದೆ. ಈ ರೀತಿಯಾದಂಥ ಪಂದ್ಯಾವಳಿಗಳು.
ಕಡೆ ಬಾ, ಈ ಕಡೆ. ಹಾಕ ಹಾಕ. ಏನ?